ನಾನು ನಿಮಗೆ ಒಂದು ಪ್ರಶ್ನೆನ ಕೇಳ್ತೀನಿ. ನೀವು ನಿಮ್ಮ ಮೈಂಡನ್ನು ನೀವು ಕಂಟ್ರೋಲ್ ಮಾಡ್ತೀರಾ? ಹಾಗೆ ನಿಮ್ಮ ಮನಸ್ಸನ್ನು ನೀವು ನಿಯಂತ್ರಣ ಮಾಡ್ತೀರಾ? ನೀವು ಸ್ಟೂಡೆಂಟ್ ಆಗಿರ್ಬೋದು, ನೀವು ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ನೀವು ಎಂಪ್ಲಾಯಿ ಆಗಿರ್ಬೋದು, ನೀವು ಏನು ಬೇಕಾದರೂ ಆಗಿರ್ಬೋದು. ಒಂದು ವೇಳೆ ಏನಾದರೂ ನೀವು ನಿಮ್ಮ ಮೈಂಡನ್ನು ಕಂಟ್ರೋಲ್ ಮಾಡಿದ್ರೆ ನೀವು ನಿಮ್ಮ ಕ್ಷೇತ್ರದಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆಗ್ತೀರಾ. ಮೈಂಡನ್ನು ನಾವು ಕಂಟ್ರೋಲ್ ಮಾಡಿದ್ರೆ ಮಾತ್ರ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಾವು ಮುಂದೆ ಹೋಗ್ಬೋದು, ಸಕ್ಸಸ್ ಕಾಣ್ಬೋದು. ಪ್ರಪಂಚದಲ್ಲಿ ತುಂಬ ಜನ ಅವರ ಮೈಂಡನ್ನು ಸರಿಯಾಗಿ ಅರ್ಥನೇ ಮಾಡ್ಕೊಳಲ್ಲ. ಆದರೆ ನೀವು ಅಂಥವ್ರಾಗಬೇಡಿ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಮೈಂಡನ್ನು ನೀವು ಅರ್ಥ ಮಾಡಿಕೊಂಡು ಅದನ್ನು ಯಾವ ಥರ ಕಂಟ್ರೋಲಲ್ಲಿ ಇಟ್ಕೊಬೇಕು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನಿಲ್ಲಿ ನಿಮಗೆ ಮಹಾನ್ ವ್ಯಕ್ತಿಗಳು ಹೇಳಿರೋಂಥ ವಿಷಯನ ನಿಮಗೆ ಹೇಳ್ತೀನಿ. ಈ ವಿಷಯಗಳನ್ನು ನಿಮಗೆ ಯಾರೂ ಸ್ಕೂಲಲ್ಲಿ, ಕಾಲೇಜ್ಗಳಲ್ಲಿ ಎಲ್ಲೂ ಸಹ ಹೇಳೋದಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆ ತನಕ ನೋಡಿ. So let's begin. ಎಲ್ಲಿವರೆಗೂ ನೀವು ನಿಮ್ಮ ಮೈಂಡನ್ನು ನೀವು ಕಂಟ್ರೋಲ್ ಮಾಡೋದಿಲ್ವೋ ಅಲ್ಲಿವರೆಗೂ ನಿಮ್ಮ ಮೈಂಡ್ ನಿಮ್ಮನ್ನು ಕಂಟ್ರೋಲ್ ಮಾಡ್ತಾ ಇರುತ್ತೆ. ಇದಕ್ಕೆ ಒಳ್ಳೆ ಉದಾಹರಣೆ ಅಂದರೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ, ನಿಮ್ಮ ಶರೀರ ಒಂದು ರಥದ ಥರ, ಆ ರಥವನ್ನು ನಡೆಸುವ ಹೆಸರು ನಿಮ್ಮ ಮೈಂಡ್. ಆದರೆ ಆ ರಥದಲ್ಲಿ ಕೂತಿರೋರು, ಆ ಮಾಲೀಕರು ಮಾತ್ರ ನೀವೇ ಆಗಿರ್ತೀರ. ಒಂದು ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಓನರು, ನಿಮ್ಮ ಮೈಂಡು ನಿಮ್ಮ ಹತ್ರ ಕೆಲಸ ಮಾಡುವಂಥ ಸರ್ವೆಂಟು. ಆದರೆ ಇಲ್ಲಿ ಏನಂತಂದರೆ ನಿಮ್ಮ ಮೈಂಡ್ ಅದು ಸರ್ವೆಂಟ್ ಅಂತ ಏನು ಹೇಳ್ತಾ ಇದ್ದೀವಿ, ಸರ್ವೆಂಟ್ ಹೇಳ್ದಂಗೆ ಓನರ್ ಕೇಳ್ತಾ ಇದ್ದಾರೆ. ಆದರೆ ನೀವು ನಿಮ್ಮ ಮೈಂಡ್ಗೆ ಆ ಥರ ಅಲ್ಲ ಈ ಥರ ಮಾಡು ಅಂತ ಹೇಳಿದ್ರೆ ಅದು ಕೇಳುತ್ತೆ, ಆದರೆ ನೀವು ಅದನ್ನು ಕೇಳೋದಿಲ್ಲ. ಆದ್ದರಿಂದ ನಿಮ್ಮ ಮೈಂಡ್ ಬೇಡದೇ ಇರೋ ವಿಷಯದಲ್ಲಿ ನಿಮ್ಮ ಎನರ್ಜಿಯನ್ನು ವೇಸ್ಟ್ ಮಾಡುತ್ತೆ. ನಿಮ್ಮ ಗುರಿನ ಮುಟ್ಟೋದಕ್ಕೆ ನೀವು ಏನು ಕೆಲಸ ಮಾಡಬೇಕಾಗಿತ್ತು, ಆ ಕೆಲಸ ಮಾಡೋದಕ್ಕೆ ನಿಮ್ಮ ಹತ್ರ ಎನರ್ಜಿನೇ ಇರೋದಿಲ್ಲ. The law of thermodynamics ಏನು ಹೇಳುತ್ತೆ ಅಂದರೆ, ಎನರ್ಜಿನ ಸೃಷ್ಟಿಸೋಕ್ಕೂ ಆಗೋದಿಲ್ಲ, ಎನರ್ಜಿನ ನಾಶ ಮಾಡೋದಕ್ಕೂ ಆಗೋದಿಲ್ಲ. ಆದರೆ ನೀವು ಎನರ್ಜಿನ ಒಂದು ವಿಷಯದಿಂದ ಇನ್ನೊಂದು ವಿಷಯಕ್ಕೆ ಇದನ್ನು ವರ್ಗಾಯಿಸ್ಬೋದು. ಸೊ ನಮಗೆ ಎನರ್ಜಿನ ಸೃಷ್ಟಿಸೋದಕ್ಕೆ ಆಗೋದಿಲ್ಲ, ಎನರ್ಜಿನ ಕ್ರಿಯೇಟ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾದರೆ ಪ್ರತಿದಿನ ನಿಮ್ಮ ಹತ್ರ ಒಂದು ಲಿಮಿಟೆಡ್ ಎನರ್ಜಿ ಇರುತ್ತೆ. ಆ ಎನರ್ಜಿಯನ್ನು ನೀವು ಎಲ್ಲಿ ಬಳಸ್ತೀರಾ ಅಲ್ಲೇ ನೀವು ಮಾಸ್ಟರ್ ಆಗ್ತೀರಾ. ಈಗ ನೀವು ಅಂದ್ಕೊಳ್ಳಿ, ಪ್ರತಿ ಮುಂಜಾನೆ ಎದ್ದ ತಕ್ಷಣ ನಿಮ್ಮ ಹತ್ರ ಹಂಡ್ರೆಡ್ ಪರ್ಸೆಂಟ್ ಎನರ್ಜಿ ಇದೆ ಅಂತ. ಆ ಎನರ್ಜಿಯನ್ನು ನೀವು ಎಲ್ಲಿ ಬಳಸಬೇಕು ಅಂತ ನಿಮಗೆ ಅದು ಗೊತ್ತಿರಬೇಕು. ನೀವು ನಿಮ್ಮ ದುಡ್ಡನ್ನು ಯಾವ ದೃಷ್ಟಿಯಿಂದ ನೋಡ್ತೀರಾ, ನಿಮ್ಮ ಎನರ್ಜಿಯನ್ನು ಕೂಡ ನೀವು ಅದೇ ದೃಷ್ಟಿಯಿಂದ ನೋಡಬೇಕು. ಯಾಕಂದರೆ ಎಲ್ಲಿ ನಿಮ್ಮ ಗಮನ ಹೋಗುತ್ತೆ ಅಲ್ಲಿ ನಿಮ್ಮ ಎನರ್ಜಿ ವೇಸ್ಟ್ ಆಗುತ್ತೆ. ಈಗ ನೀವು ಅಂದ್ಕೊಳ್ಳಿ, ಪ್ರತಿದಿನ ಏಳರಿಂದ ಎಂಟು ಗಂಟೆ ನೀವು ನಿದ್ದೆಯನ್ನು ಮಾಡ್ತೀರಾ, ಮೂರರಿಂದ ನಾಲ್ಕು ಗಂಟೆ ನಿಮ್ಮ ಒಂದು ದಿನಚರಿ ಡೈಲಿ ರೊಟೀನ್ ಕೆಲಸ ಮಾಡ್ತೀರಾ. ಇನ್ನು ಉಳಿದ ಹನ್ನೆರಡು ಗಂಟೆ ನೀವೇನು ಮಾಡ್ತೀರಾ?
ಆ ಹನ್ನೆರಡು ಗಂಟೆಯಲ್ಲಿ ನೀವು ಜಾಸ್ತಿ ಟೈಮ್ ಏನು ಮಾಡ್ತಾಯಿದ್ದೀರಾ ಅಂತ ನೀವು ನೀವೇ ಅಬ್ಸರ್ವ್ ಮಾಡಿ. ಯಾಕಂದರೆ the law of practice ಏನು ಹೇಳುತ್ತೆ ಅಂತಂದರೆ, ನೀವು ಯಾವುದನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡ್ತೀರಾ ಅದರಲ್ಲಿ ನೀವು ಉತ್ತಮರಾಗ್ತೀರಾ. ಸಪೋಸ್ ಈಗ ನೀವು ಜಾಸ್ತಿ ಟೈಮ್ ನೀವು ನಿಮ್ಮ ಮೊಬೈಲನ್ನು ಯೂಸ್ ಮಾಡೋದ್ರಲ್ಲಿ ಕಳೀತಿದ್ರೆ ನಿಮ್ಮ ಎಲ್ಲ ಎನರ್ಜಿ ಬೇಡದೇ ಇರೋ ಟೈಮಲ್ಲಿ ಅಲ್ಲಿ ನಿಮಗೆ ವೇಸ್ಟ್ ಆಗ್ತಾ ಇದೆ ಅಂತ ಅರ್ಥ. ಹಾಗಾಗಿ ನೀವು ನಿಮ್ಮ ಗುರಿ ಮುಟ್ಟೋದಕ್ಕೆ ನಿಮ್ಮಲ್ಲಿ ಎನರ್ಜಿನೇ ಇರೋದಿಲ್ಲ. ನಮ್ಮ ಮೈಂಡನ್ನು ನಾವು ನಮ್ಮ ಗುರಿ ಮುಟ್ಟೋದಕ್ಕೆ ಯಾವ ಥರ ಕಂಟ್ರೋಲನ್ನು ಮಾಡಬೇಕು ನೋಡಿ. ಮೈಂಡು ಯಾವುದೋ ಮಷಿನ್ ಥರ ಕೆಲಸ ಮಾಡೋದಿಲ್ಲ. ನೀವು ನಿಮ್ಮ ಮೈಂಡನ್ನು ಕಂಟ್ರೋಲ್ ಮಾಡಬೇಕು ಅಂತಂದರೆ ನೀವು ನಿಮ್ಮ ಮೈಂಡನ್ನು ಅಬ್ಸರ್ವ್ ಮಾಡಬೇಕು. ಯಾವ ಥರ ನಿಮಗೆ ನಿಮ್ಮ ಹಾರ್ಟ್ ಬೀಟನ್ನು ನಿಲ್ಲಿಸೋದಕ್ಕಾಗೋದಿಲ್ಲ, ನಿಮ್ಮ ದೇಹದಲ್ಲಿ ಹರಿತಿರೋ ನಿಮ್ಮ ರಕ್ತ ಚಲನೆ ನಿಲ್ಸೋಕ್ಕಾಗೋದಿಲ್ಲ, ಅದೇ ಥರ ನಿಮ್ಮ ಮೈಂಡಲ್ಲಿರೋ ಥಾಟ್ಸ್ಗಳನ್ನು ನೀವು ನಿಲ್ಲಿಸೋದಕ್ಕೆ ಆಗೋದಿಲ್ಲ. ಆದರೆ ನೀವು ನಿಮ್ಮ ಮೈಂಡನ್ನು ಡೈವರ್ಟ್ ಮಾಡ್ಬೋದು. ಅಂದರೆ ಎಲ್ಲಿ ನಿಮ್ಮ ಮನಸ್ಸಿನ ಗಮನ ಹೋಗುತ್ತೋ ಅಲ್ಲೇ ನಿಮ್ಮ ಎನರ್ಜಿ ಹಾಳಾಗುತ್ತೆ ಅಂತ ನೀವು ತಿಳ್ಕೋಬೇಕು. ನಿಮ್ಮ ಗಮನ ಹೋಗ್ತಾ ಇರೋದನ್ನು ನೀವು ನಿಮ್ಮ ಮೈಂಡ್ಗೆ ತಿಳಿಸ್ಕೊಡ್ಬೇಕು. ಯಾವ ಥರ ಅಂತಂದರೆ, ನೀವು ನಿಮ್ಮ ಗಮನ ಯಾವ ಕಡೆ ಹೋಗ್ತಾ ಇದೆ, ನಾನು ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗೋದ್ ಕಡೆ ನನ್ನ ಗಮನ ಹೋಗ್ತಾ ಇದೆಯಾ, ಇಲ್ಲ ಬೇರೆ ಕಡೆ ನನ್ನ ಗಮನ ನನಗೆ ಡಿಸ್ಟರ್ಬ್ ಆಗ್ತಾ ಇದೆಯಾ ಅಂತ ಅಂದ್ಬಿಟ್ಟು ನಿಮಗೆ ನೀವೇ ಅನಲೈಸ್ ಮಾಡ್ಕೊಬೇಕು. ಯಾವ ಕೆಲಸ ಮಾಡೋದ್ರಿಂದ ನಿಮಗೆ ಪ್ರಗತಿ ಆಗುತ್ತೆ ಅದೇ ಕೆಲಸನ ಮಾಡೋದಕ್ಕೆ ನೀವು ನಿಮ್ಮ ಮೈಂಡನ್ನು ಹೇಳ್ತಾ ಇರಬೇಕು. ಕೆಲವರು ಹೇಳ್ತಾರೆ, ಬ್ರೋ ನಾನು ಕೆಲಸ ಮಾಡೋದಕ್ಕೆ ಕುತ್ಕೊಂಡಾಗ ನಮಗೆ ಕೆಲಸ ಮಾಡ್ತಾ ಇರಬೇಕಾದ್ರೆ ನಮ್ಮ ಮೈಂಡ್ ಡೈವರ್ಟ್ ಆಗುತ್ತೆ, ಅದು ಬೇರೆ ಇರೋ ವಿಷಯಗಳಲ್ಲಿ ಅದು ಮೈಂಡು ಬ್ಯುಸಿ ಆಗಿಬಿಡುತ್ತೆ. ಇದು ಯಾಕಾಗುತ್ತೆ ಅಂತಂದರೆ ನಿಮ್ಮ ಮೈಂಡು ಡಿಸ್ಟ್ರಾಕ್ಟೇಷನ್ ಡಿಸ್ಟ್ರಾಕ್ಟ್ ಆಗೋದನ್ನೇ ನಿಮ್ಮ ಮೈಂಡು ಪ್ರಾಕ್ಟೀಸ್ ಮಾಡಿಬಿಟ್ಟಿರುತ್ತೆ. ಬರೀ ಡಿಸ್ಟ್ರಾಕ್ಷನ್ನೇ ನಿಮ್ಮ ಪ್ರಾಕ್ಟೀಸ್ ಮಾಡಿ ನಿಮ್ಮ ಮೈಂಡು ಅದರಲ್ಲಿ ಮಾಸ್ಟರ್ ಆಗಿಬಿಟ್ಟಿರುತ್ತೆ. ಅದನ್ನು ನೀವು ಸರಿಯಾದ ದಾರಿಗೆ ತರಬೇಕು ಅಂತಂದರೆ ನೀವು ಎರಡು ವಿಷಯನ ನೆನಪಲ್ಲಿಟ್ಕೋಬೇಕು. ಒಂದನೇದು ಬಂದು ನಿಮ್ಮ ಸಂಕಲ್ಪ ಶಕ್ತಿ ನೀವು ಹೆಚ್ಚಿಗೆ ಮಾಡ್ಕೋಬೇಕು. ಯಾವ ಥರ ಅಂತಂದರೆ ಪ್ರತಿದಿನ ನೀವು ಟಾರ್ಗೆಟನ್ನು ನೀವು ಒಂದು ಟಾರ್ಗೆಟನ್ನು ಇಟ್ಕೊಬೇಕು, ಆ ಟಾರ್ಗೆಟನ್ನು ನೀವು ಅಚೀವ್ ಮಾಡಬೇಕು. ಯಾವ ಥರ ಟಾರ್ಗೆಟ್ ಇಟ್ಕೊಬೇಕು ಅಂದರೆ, ಈಗ ಬೆಳಗ್ಗೆ ನಾನು ಐದು ಗಂಟೆಗೆ ಎದ್ದೇಳಬೇಕು, ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನನ್ನ ನನ್ನ ಫೋನ್ನ ಟಚ್ ಮಾಡೋದಿಲ್ಲ, ಹಾಗೆ ಮಧ್ಯಾಹ್ನದ ಹೊತ್ತು ನಾನು ನಿದ್ದೆಯನ್ನು ಮಾಡೋದಿಲ್ಲ, ಇವತ್ತು ನಾನು ಸೋಷಿಯಲ್ ಮೀಡಿಯಾ ಅನ್ನೋದನ್ನು ಯೂಸೇ ಮಾಡಲ್ಲ. ಈ ಥರ ಟಾರ್ಗೆಟ್ನ ಸೆಟ್ ಮಾಡಿ ನೀವು ಯಾ ಒಂದು ದಿನ ಮಿಸ್ ಮಾಡಿದರೆ ಇದನ್ನು ಮಾಡಿದ್ರೆ ನಿಮ್ಮ ಮೈಂಡು ನೀವು ಹೇಳ್ದಂಗೆ ಕೇಳುತ್ತೆ. ಎರಡನೇದು ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಗುರಿ ಬಗ್ಗೆನೇ ನೀವು ಯೋಚನೆ ಮಾಡ್ತಾ ಇರಬೇಕು. ಯಾವಾಗೆಲ್ಲ ನೀವು ನಿಮ್ಮ ಗೋಲ್ನ ಅಚೀವ್ ಮಾಡಬೇಕು ಅಂತ ನೀವು ಥಿಂಕ್ ಮಾಡ್ತಾ ಇರ್ತೀರ, ಆಗ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೈಂಡು ನೀವು ನಿಮ್ಮ ಗೋಲ್ನ ಅಚೀವ್ ಮಾಡೋದಕ್ಕೆ ನಿಮಗೆ ದಾರಿ ತೋರಿಸ್ತಾ ಇರುತ್ತೆ. ನಿಮ್ಮ ಮೈಂಡಲ್ಲಿ ನಿಮಗೆ ನಿಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಥಾಟ್ಸ್ ಬರ್ತಾ ಇರುತ್ತೆ. ಯಾವ್ಯಾವ ಥರ ನಿಮ್ಮ ಗುರಿನ ಮುಟ್ಟೋದಕ್ಕೆ, ನಿಮ್ಮ ಗೋಲ್ ಅಚೀವ್ ಮಾಡೋದಕ್ಕೆ ನಿಮಗೆ ಒಳ್ಳೆ ಒಳ್ಳೆ ಥಾಟ್ಸ್ ನಿಮ್ಮ ಮೈಂಡಲ್ಲಿ ಆಗ ಬರ್ತಾ ಇರುತ್ತೆ. ಬೇಡದೇ ಇರುವಂತಹ ನೆಗೆಟಿವ್ ಥಾಟ್ಸ್ ಎಲ್ಲ ನಿಮಗೆ ಬರೋದು ಕಡಿಮೆ ಆಗುತ್ತೆ. ನೀವು ಇಲ್ಲಿವರೆಗೂ ನೋಡ್ತಾ ಇದ್ದೀರಾ ಅಂತಂದರೆ ನಾನು ನಿಮಗೆ ಒಂದು ಬೋನಸ್ ಟಿಪ್ನ ಹೇಳ್ತೀನಿ. ಅದು ಏನಂದರೆ ಅದು ಮೆಡಿಟೇಷನ್. ಹೌದು, ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಮೈಂಡು ಶಾಂತವಾಗುತ್ತೆ. ಹಾಗೆ ಶಾಂತವಾಗಿರುವ ಮೈಂಡು ತುಂಬ ಪವರ್ಫುಲ್ ಮೈಂಡ್ ಆಗಿರುತ್ತೆ. ಅದನ್ನು ಸೈನ್ಸ್ ಪ್ರೂವ್ ಮಾಡಿದೆ. ಅದಕ್ಕೋಸ್ಕರ ಪ್ರತಿದಿನ ನೀವು ಮೆಡಿಟೇಷನ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಸ್ನೇಹಿತರೆ, ನಿಮಗೇನಾದರೂ ಡೌಟ್ ಇದ್ದರೆ ಡೈರೆಕ್ಟಾಗಿ ನೀವು ನನಗೆ ಕೇಳ್ಬೋದು.
ಮೆಸೇಜ್ ಮಾಡಿ. ನಿಮಗೆ ಯಾವುದೇ ಥರದ ಡೌಟ್ಸ್ ಇದ್ದಲ್ಲಿ ನೀವು ಮೆಸೇಜ್ ಮಾಡಿ, ನಾನು ನಿಮಗೆ ಮೆಸೇಜ್ ಮುಖಾಂತರ ರಿಪ್ಲೈ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದರೆ ನಿಮಗೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you so much.